ಗೌರಿವರನೇ, ಓ ಪರಮೇಶ್ವರನೇ, ಓ ಸರ್ವೇಶ್ವರನೇ, ಈ ರೀತಿ ಕಷ್ಟವನ್ನ ನನಗೆ ಕೊಟ್ಟೀಯ ಶಿವನೇ. ಯೋನಿಜರಿಂದ ಮರಣ ಇಲ್ಲ ಅಂತ ಹೇಳಿದವ ನೀನು. ಅಯೋನಿಜರ ಆಗುವುದಿಲ್ಲ ಅಂತ ಹೇಳಲಿಲ್ಲ, ಈಗ ಆಗ್ತಾರಂತಲ್ಲ. ಅಯ್ಯೋ, ನಾನಿನ್ನು ಬದುಕೋದಕ್ಕೆ ಸಾಧ್ಯವೇ? ಇನ್ನು ರಕ್ತದಿಂದ ಬದುಕೋದಕ್ಕೆ ಸಾಧ್ಯ ಇಲ್ಲ. ನಾರದ್ರೆ, ನಾನ್ ಸಾಯ್ತೇನೆ ಅಂತ ಚಿಂತೆ ಅಲ್ಲ, ಅಯ್ಯೋ ಬದುಕುವುದಿಲ್ಲ ನಾರದ್ರೆ, ಎಂತ ಮಾಡುವುದು?
ಆದರಾಲಿಸು ನೃಪನ ಕಾಂತೆಯು
ರಕ್ತಜಂಗ
ಆ
ಆದರಾಲಿಸು ನೃಪನ ಕಾಂತೆಯು ಕ್ರೋಧದಿಂದಲೇ ಹೋಗಿ ಮುನಿಪತಿ ವೇದ ವ್ಯಾಸರ ಪದವ ಭಜಿಸಲು ಕ್ರೋಧದಿಂದಲೇ ಹೋಗಿ
ಹ್ಮ್ ಆ
ವೇದವ್ಯ
ಮುನಿಪತಿ ವೇದ ವ್ಯಾಸರ ಪದವ ಭಜಿಸಲು
ಭಜಿಸಲು
ಆ
ಉಗ್ರ ಪಿಂಡವನು ಸಾಧಿಸೆನುತಲಿ ಕೊಟ್ಟರಿದಗೋ ಉಗ್ರ ಪಿಂಡವನು ಸಾಧಿಸೆನುತಲಿ ಕೊಟ್ಟರಿದಗೋ
ಆ ಹ್ಮ್
ಮೋದದಿಯು ನವಮಾಸಗಳೇ ಮೋದದಿಯು ನವಮಾಸಗಳೇ
ಆ
ಛೇದಿಪನು ನಿನ್ನುವನು ಮೋದದಿಯು ನವಮಾಸಗಳೇ
ಆ
ಛೇದಿಪನು ನಿನ್ನುವನು ಆದರಾಲಿಸು. ಆ
ರಕ್ತಜಂಗ ಬೆಳ್ಳಗಿರುವುದೆಲ್ಲ ಯಾರು ಅಂತ ತಿಳಿಯುವವನ ನೀನು?
ಆ ಎಂತಾಯ್ತು ಈಗ? ಏನಾಯ್ತು?
ಆವತ್ತಿನಿಂದ ಅಂದ್ರೆ ಹಿಂದೆ ಬಂದಾಗಿನಿಂದ ಇಂದುವರೆಗೂ ನೋಡ್ತಾ ಇದ್ದೇನೆ, ನಿನ್ನ ವ್ಯವಹಾರ ಹೇಗಾಗ್ತದೆ ಅಂತ ಕೇಳಿದ್ರೆ ನನಗೆ ತಿಳಿದದ್ದು ಸತ್ಯ ಅಂತ ತಿಳಿದುಕೊಂಡವ ನೀನು.
ಆ ಹ್ಮ್
ಅದು ಮಿಥ್ಯೆ ಉಂಟು ಅನ್ನೋದನ್ನು ಯೋಚನೆಯೇ ಮಾಡಲಿಲ್ಲ ನೀನು.
ಮತ್ತೆ ಬೇರೆ ಎಂತ ಎಂತಾಯ್ತು?
ಈಗ ಅವಳು ಸತ್ತಿದ್ದಾಳೆ, ನಾನು ಸತ್ಯಶೀಲ ಎಲ್ಲಿ ಅಂತ ಕೇಳಿದ್ದದಕ್ಕೆ ನಿನಗೆ ಸತ್ಯಶೀಲೆಯನ್ನು ತರುವುದಕ್ಕಾಗಿ ನಾನು ಎಚ್ಚರ ಕೊಟ್ಟವ ನಿನಗೆ, ತರ್ತೇನೆ ಅಂತ ಹೇಳಿ ಹೋದವ ನೀನು.
ಹಾ ಹೌದು. ಹಾ
ಹುಡುಗಿಸಿದೆ ಸತ್ತೋಗಿದ್ದಾಳೆ ಅಂತ ಹೇಳ್ತಾ ಇದ್ದಿ, ನೀನು ಪ್ರತ್ಯಕ್ಷ ಕಾಣಲಿಲ್ಲ.
ಹೌದು. ಇಲ್ಲ ಇಲ್ಲ.
ಯಾವ ರಕ್ತಜಂಗ ಮಾದ್ರಾದೇಶಕ್ಕೆ ಬಂದು ಆ ಚಂದ್ರಸೇನನ್ನು ಕೊಂದನೋ ತಿಳಿದಂತಹ ಅವಳು
ಆ ಆ ಆ
ವಿರೋಧಿಯ ಸ್ಥಾನದಲ್ಲಿ ನಿನ್ನನ್ನು ಕಂಡಿದ್ದಾಳೆ.
ಹೌದಾ?
ಹೌದಪ್ಪ, ಉಗ್ರಗೊಳತೆ, ವ್ಯಗ್ರತೆ, ಉಗ್ರತೆ, ಸಿಟ್ಟು ಅವಳ ಪಾಲಿಗೆ ಲಭ್ಯವಾಯಿತು.
ಆ ಆ ಆ ಆ ಆ ಆ
ತನ್ನ ಕೊಂಡ ಗಂಡನನ್ನು ಕೊಂದಂತಹ ಪಾಪಿಯೊಬ್ಬ ಇದ್ದಾನೆಂದಾದರೆ ವಿಧಿ ಇರಬಾರದು ಎನ್ನುವುದಾಗಿ ಅದನ್ನೇ ಸಂಕಲ್ಪಿಸಿ ನಿನಗೂ ಬಹುಶಃ ವಂಚನೆ ಆಗುವ ಹಾಗೆ ಅವಳು ಹತ್ತ ಕಡೆಗೆ ಹೋಗಿದ್ದಾಳೆ.
ಹ್ಮ್ ಆ ಆ ಅಂದ್ರೆ ನನಗೆ ಗೊತ್ತಿಲ್ಲದಿದ್ದಾಗೆ ದಾರಿ ಬಿಟ್ಟಿದ್ದಾಳೆ.
ಅವಳು ಹೊರಟು ಹೋದ್ಲು, ಅವಳು ದಾರಿ ಬಿಟ್ಟಿದ್ದಾಳೆ. ಹೌದು, ಅಲ್ಲಿ ಸತ್ತದ್ದಲ್ಲ, ಅವಳು ದಾರಿ ಬಿಟ್ಟಿದ್ದಾಳೆ.
ಆ ಆ
ದಾರಿ ಬಿಟ್ಟು ಅವಳು ಎಲ್ಲಿ ಹೋದ್ಲು ಅಂತ ಯೋಚನೆ ಮಾಡಿದರೆ ಕಾಶಿ ವಿಶ್ವನಾಥನ ಸನ್ನಿಧಾನಕ್ಕೆ.
ಎಲ್ಲಿಗೆ ಹೋದ್ಲು? ಗಂಡ ಸತ್ತ ಮುಂಡೆ ಕಾಶಿ ಯಾತ್ರೆಯ.
ಹೌದಪ್ಪ, ಯಾತ್ರೆಗೆ ಅಲ್ಲಿಗೆ ಹೋಗಿದ್ದಾಳೆ, ಕಾಶಿಗೆ ಹೋದಳು.
ಅಲ್ಲ, ಅವಳಿಗೆ ಕಾಶಿಗೆ ಹೋಗ್ಲಿಕ್ಕೆ ಹೇಳಿದ ಪಾಪಿ ಮಗ ಯಾರವ? ಅವ ಸಿಗಬೇಕಮ್ಮ.
ವಾ, ಯಾರು ಸಿಕ್ಕಿದ್ರು ಯಾರು?
ಆ ಸಂಕಲ್ಪ.
ಆದ್ರೆ ಬಹುಶಃ ಅವಳ ಸಂಕಲ್ಪ ಇರಬಹುದು, ಇರಬಹುದು ಇರಬಹುದು ಇರಬಹುದು.
ಆ ಆ ಆ ಆ ಆ
ಯಾಕೆಂದ್ರೆ ಯಾರು ಹೇಳಬೇಕು ಅಂತಿಲ್ಲಲ್ಲ ಕಾಶಿಗೆ ಹೋಗೋದಕ್ಕೆ.
ಹೌದೌದು.
ಹಾಗಾಗಿ ಕಾಶಿಗೆ ಹೋದಳು.
ಹಾ
ಕಾಶಿಗೆ ಹೋದಂತಹ ಅವಳು ಪವಿತ್ರವಾಗಿರುವಂತಹ ವಿಶ್ವನಾಥನ ದರ್ಶನ ಮಾಡುವ ಮೊದಲು ಗಂಗಾ ಸ್ನಾನ ಆಗಬೇಕಲ್ಲ.
ಹಾ ಸರಿ, ಮಾಡ್ಕೊಂಡು ಹೋಗ್ಲಿ.
ಗಂಗೆಯನ್ನು ಕುರಿತು ತಪಸ್ಸು ಮಾಡಿ ಗಂಗೆಯನ್ನು ಮೆಚ್ಚಿಸಿಕೊಂಡು,
ಗಂಗೆ ತಪಸ್ಸು ಮಾಡಿ ಗಂಗೆ ಪ್ರತ್ಯಕ್ಷಳಾಗ್ತಾ.
ಹಾ ಗಂಗೆ ಪ್ರತ್ಯಕ್ಷವಾದ ಮೇಲೆ ಅವಳಲ್ಲಿ ನಿನ್ನ ವಿಷಯಗಳನ್ನೆಲ್ಲ ವಿವರಿಸಿ, ಇಂಥ ಒಬ್ಬ ದುಷ್ಟ ಇದ್ದಾನೆ, ಅವನಿಂದ ನನಗೆ ತೊಂದರೆಯಾಗಿದೆ, ತೊಂದರೆಗೆ ಪರಿಹಾರ ಕೊಡಬೇಕು ಅಂತ ಕೇಳಿಕೊಂಡು.
ಹಾ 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 ಆ ಆ ಆ ಆ ಅಂತ ಒಬ್ಬ ದುಷ್ಟ ಇದ್ದಾನೆ ಅಂತ ಅಲ್ಲಿ ನಿಂತ್ಕೊಂಡು ಕೇಳಿದಾಗೆ ಮಾತಾಡ್ತೀರಲ್ಲ ನೀವು ಹೋಗಿ.
ಅಲ್ಲಲ್ಲ, ಅವಳು ಹೇಳಿದ, ಅವಳು ಅವಳು ಹಾಗೆ ಹಾಗೆ ಮಾಡಿ ನೀನು ವರ್ತಮಾನ ಹೇಳಬೇಕಲ್ಲ, ಯಾವಾಗಲೂ ವಾರ್ತಾವಾಹಕರು ಸರಿಯಾಗಿ ಹೇಳಬೇಕು, ತಪ್ಪಬಾರ್ದಲ್ಲ.
ಹಾ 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 ಹಾ
ಎಲ್ ಎಲ್ ಅಲ್ಲ, ಸೇರಿಸಬೇಕಂತಲ್ಲ, ಆದ್ರೂ ವಿಷಯ ಹಾಗೆ.
ಸ್ವಲ್ಪ ಆದ್ರೂ ಒಂದು ಒಂದು ನಾಲ್ಕಾದ್ರೂ ಸೇರ್ಸಿ ಹೇಳ್ಬೇಕು. ಹೌದಪ್ಪ. ಆ ಹಾ ಆ
ಹಾಗೆ ಅವಳು ಗಂಗೆಯಲ್ಲಿ ಹೇಳಿಕೊಂಡಾಗ ಗಂಗೆ ಏನು ಮಾಡೋದಕ್ಕೆ ಸಾಧ್ಯ ಹೇಳು?
ಎಂತ ಮಾಡುದು?
ಅವಳು ನೇರವಾಗಿ ತನ್ನ ಮಗನಾದ ವೇದವ್ಯಾಸನನ್ನ ಕರೆದು,
ಮಗನಾದ ವೇದವ್ಯಾಸ ಕರೆದು ಅವನ್ನ
ಹೌದಪ್ಪ, ಅವನು ಬಂದ ಮೇಲೆ ಅವಳಿಗೆ ಹೇಳಿ,
ಹೋದ ಸತ್ಯಶೀಲೆ ಗಂಡನ ಕಳ್ಕೊಂಡು ಮುಂಡೆ ಬಂದ ಗಂಗೆಗೆ ಗಂಡ ಇಲ್ಲ, ಆಮೇಲೆ ಬಂದವನಿಗೆ ಮದುವೆ ಇಲ್ಲ.
ಹೌದಪ್ಪ, ಹಾ
ಮೂರು ಜನ ತ್ರಿವೇಣಿ ಸಂಗಮ.
ಎಂತ ಎಂತ ಸಮ್ಮಿಳಿತವಾಯಿತು ನೋಡು.
ಏನು ಮಾಡ್ಲಿಕ್ಕೆ ಸಾಧ್ಯ?
ಆ ಅದು ಹೇಳು, ಆಮೇಲೆ ಏನಾಯ್ತು ಅಂತ ಕೇಳು.
ಆ ಏನಾಯ್ತು?
ಆಗ ವೇದವ್ಯಾಸನಿಗೆ ವಿಷಯ ಗೊತ್ತಾದ ಮೇಲೆ ಆ ಸತ್ಯಶೀಲೆಯನ್ನು ಕರೆದು ಸತ್ಯಶೀಲೆಯ ಕೈಯಲ್ಲಿ ಉಗ್ರವಾದಂತಹ ಒಂದು ಪಿಂಡವನ್ನು ಕೊಟ್ಟ.
ಆ ಆ ಆ ಈ ಪಿಂಡ ಬಿಡುವುದು ನೀ ನದಿಗಲ್ವಾ?
ಹೌದಪ್ಪ, ಅಲ್ಲ, ಪಿ ಪಿಂಡ ಪ್ರಧಾನ ಆದ್ಮೇಲೆ ಬಿಡು ನೀರಿಗೆ, ಮತ್ತೆಲ್ಲೂ ಹೋಗುವುದಿಲ್ಲ.
ಅವೆಂತ ಅವಳು ಕೈ ಕೊಟ್ಟ, ಅವಳು ಕೈಲಿ ಬಿಡಿಸುವುದಾ? ಮತ್ತೆ ಹಾ
ಆದ್ರೆ ಅವಳ ಕೈಯಲ್ಲಿ ಉಳಿತು ಹೌದು, ಅದಕ್ಕೆ ಅದಕ್ಕೆ ಒಂದು ಮಾತು ಹೇಳಿದ್ರಂತೆ, ಒಂದು ಮಾತು ಹೇಳಿದ್ರಂತೆ.
ಏನಂತೆ ಪಿಂಡ? ಹಾ, ಏನಂತೆ?
ಏನಿಲ್ಲ, ಈ ಪಿಂಡವನ್ನ ಒಂಬತ್ತು ತಿಂಗಳ ಒಂಬತ್ತು ದಿವಸ ಒಂಬತ್ತು ಗಳಿಗೆ ಪರ್ಯಂತರವಾಗಿ ರಕ್ಷಿಸಿಕೊಂಡ್ರೆ ಅದರಿಂದ ಹುಟ್ಟುವಂತಹ ಒಬ್ಬ ಹುಡುಗನಿಂದ ನಿನಗೆ ಮರಣ ಆಗ್ತದೆ.
ಹಾ. ಹಾ ಹಾ ಹಾ. ಹಾ. ಹಾ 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 ಸುಮ್ಮನೆ ಒಂಬತ್ತು ತಿಂಗಳು ಗರ್ಭಾವಸ್ಥೆಯಲ್ಲಿ ಇದು ಹುಟ್ಟಿದ ಮಕ್ಕಳೇ ನನ್ನನ್ನು ಕೊಲ್ಲಿಕ್ಕಾಗುದಿಲ್ಲ, ಒಂದು ಪಿಂಡ ಹಿಡ್ಕೊಂಡು ಹುಟ್ಟು ಮಕ್ಕಳು ಅನ್ಕೊಂತಾರಲ್ಲ. ಹಾ ಹಾ
ಹಾ, ಅಲ್ಲ, ಯೋಚನೆ ಮಾಡಿ ಸತ್ಯವೇ. ಯಾಕೆಂದ್ರೆ ಒಂಬತ್ತು ತಿಂಗಳಿಗೆ ಹುಟ್ಟಿದವರು ಸರಿಯಾಗಿರ್ತಾರೆ ಹೇಳಲಿಕ್ಕೆ ಬರೋದಿಲ್ಲ, ಸರಿಯಾಗಿ ಬದುಕೋದಿಲ್ಲ.
ಇಲ್ಲ, ಮತ್ತದು ಎಂತದ್ದು
ಒಮ್ಮೊಮ್ಮೆ ಎಂಟು ತಿಂಗಳಿಗೆ ಹುಟ್ಟಿದವರು ಸರಿಯಾಗಿರ್ತಾರೆ, ಅದು ಬೇಡವೇ ಬೇಡ.
ಇರ್ಬಹುದು. ಹಾ
ಆದ್ರೆ ಇದರಿಂದ ಏನಾಗ್ತದೆ ಅಂತ ನೀನು ಅದಕ್ಕೆ ಹೇಳುದು ಬೆಳ್ಳಿಗಿಟ್ಟದ್ದು ಹಾಲು ಉಂಟು ನಿನ್ನ ಪ್ರೀತಿ ಅಂತ.
ಹಾ
ನೀನು ಏನು ಯೋಚನೆ ಮಾಡುವುದೇ ಇಲ್ಲ.
ಅದು ನೀವು ಎಂತ ಹೇಳುದು? ಹಾ
ಈಗ ಪಿಂಡದಿಂದ ಉದ್ಭವಕ್ಕೆ ಬಂದಂತಹ ಒಬ್ಬ ಹುಡುಗ ಹುಟ್ಟುತ್ತಾನೆ ಅಂತಾದ್ರೆ ಅಲಕ್ಷ್ಯ ಮಾಡುವ ಹಾಗಿಲ್ಲ, ಅವ ಅಯೋನಿಜ ಆಗುವುದಿಲ್ವಾ?
ಹಾ ಹಾ ಹಾ
ಹರನೇ
ಅರನೇ
ಹರನೇ ಶಂಕರ ಗೌರಿ ವರನೇ, ಹರನೇ ಶಂಕರನೇ ಶಂಕರನೇ, ಇರಲೆನಗೀತೆರ ಕಷ್ಟವು ದೊರಕಿತು ಸ್ಮರ ಹರನೇ, ಇರಲೆನಗೀತೆರ ಕಷ್ಟವು ದೊರಕಿತು ಸ್ಮರ ಹರನೇ.
ಓ ಹರನೇ,
ಧರೆಯೊಳು ರಕ್ತ ಜಂಗಾಕ್ಯನ ಹರುಷದ ಲತೆ ಇಂದಿಗೆ, ಧರೆಯೊಳು ರಕ್ತ ಜಂಗಾಕ್ಯನ ಹರುಷದ ಲತೆ ಇಂದಿಗೆ. ಉರಿದುದೇ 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 ಎನ್ನನು ಪಾಲಿಪ ದೊರೆ ಇನ್ನಾರಿಗರೋ.
ಹರನೇ,
ಹರಶಂಕರ ಕರುಣಾಕರ ಜಗದೀಶ್ವರ.
ಹರನೇ ಶಂಕರನೇ, ಗೌರಿ ವರನೇ, ಓ ಪರಮೇಶ್ವರನೇ, ಓ ಸರ್ವೇಶ್ವರನೇ, ಈ ರೀತಿ ಕಷ್ಟವನ್ನ ನನಗೆ ಕೊಟ್ಟಿಯ ಶಿವನೇ. ಯೋನಿಜರಿಂದ ಮರಣ ಇಲ್ಲ ಅಂತ ಹೇಳಿದವ ನೀನು. ಅಯೋನಿಜರ ಆಗುವುದಿಲ್ಲ ಅಂತ ಹೇಳಲಿಲ್ಲ, ಈಗ ಆಗ್ತಾರಂತಲ್ಲ. ಅಯ್ಯೋ, ನಾನಿನ್ನು ಬದುಕೋದಕ್ಕೆ ಸಾಧ್ಯವೇ? ಇನ್ನು ರಕ್ತದಿಂದ ಬದುಕೋದಕ್ಕೆ ಸಾಧ್ಯ ಇಲ್ಲ. ನಾರದ್ರೆ, ನಾನ್ ಸಾಯ್ತೇನೆ ಅಂತ ಚಿಂತೆ ಅಲ್ಲ, ಅಯ್ಯೋ ಬದುಕುವುದಿಲ್ಲ ನಾರದ್ರೆ, ಎಂತ ಮಾಡುವುದು ಸ್ವಾಮಿ?
ಹಾ, ಹೌದು.
ನಾನೀಗ ಒಂದ್ ಕೆಲಸ ಮಾಡ್ತೇನೆ, ನಾನು ಆತ್ಮಹತ್ಯೆ ಮಾಡ್ಕೊಳ್ತೇನೆ.
ಏನು ಬೇಡ ಬೇಡ ಬೇಡ, ನಾನು ನಾನಿದ್ದಾಗ ಆತ್ಮಹತ್ಯೆ ಏನು ಏನು?
ಏಳು ಬಳಲದೆ ನಿಶಿಚರ ಪಾಲ, ಏಳು ಬಳಲದಿರ್ ನಿಶಿಚರ ಪಾಲ. ತಾಳು ಧೈರ್ಯವ ಅಂಜದಿರು ಗುಣಶೀಲ, ತಾಳು ಧೈರ್ಯವ ಅಂಜದಿರು ಗುಣಶೀಲ.
ಆ ಹ್ಮ್
ಆದರೂ ನಿನಗೊಂದು ಪಾಯವ ಪೇಳ್ವೆ,
ಹೇಳಿದೆ
ಆದರೂ ನಿನಗೊಂದು ಪಾಯವ ಪೇಳ್ವೆ.
ಆ
ಸಾಧಿಸು ಕಾರ್ಯಗ ಆಗುವುದರ
ಆ
ಏಳು ಬಳಲದಿರ್, ಏಳು ಬಳಲದಿರ್ ನಿಶಿಚರ ಪಾಲ.
ನಾನು ನಿನ್ನನ್ನು ಸ್ವ ಸಾಯುವುದಕ್ಕೆ ಬಿಡ್ತೇನ?
ಅಲ್ಲ, ನನಗೆ ಬೇರೆ ಗತಿ ಇಲ್ಲ. ಅವನು ಬರುದು ಮೊದಲು ನಾನು ಸತ್ತು ಬಿಟ್ಟರೆ ರಗಳೆ ಇಲ್ಲಲ್ಲ.
ಇಲ್ಲಪ್ಪ, ನಾನಿದ್ದಾಗಲೂ ನಿನ್ನನ್ನು ಅಷ್ಟು ಸುಲಭದಲ್ಲಿ ಸಾಯುವುದಕ್ಕೆ ಕೊಡ್ತೇನ?
ಹಾ ಅಂದ್ರೆ ಮತ್ತೆ ಒದ್ದಾಡ್ಸಾಯ್ಬೇಕೇನಲ್ಲ.
ಹಾಗಲ್ಲ, ನನ್ನ ಎದುರಲ್ಲಿ ಸಾಯ್ತೇನೆ ಅಂತ ಹೊರಟ್ರೆ ನೀನು ಏನು ಮಾಡ, ಅದಕ್ಕೆ
ಹಾ ಮತ್ತೆ ಏನ್ ಮಾಡುವುದು ನಾರದ್ರೆ? ಪಿಂಡದಲ್ಲಿ ಹುಟ್ಟುವ ಮಗು ಅಯೋನಿಜನಾಗ್ತಾನೆ.
ಏನು ಮಾಡುವ ಒಂದು ಸಲಹೆ ಕೇಳುವುದೇ ಅಲ್ಲ ನೀನು ನನ್ನ ಹತ್ರ.
ಎಂತ ಕಾಲ ಬಂತು ಪಿಂಡ್, ಏನು ಕೆಟ್ಟ ಕಾಲ, ಪಿಂಡದಲ್ಲೆಲ್ಲ ಮಗು ಇದೆಯಾ?
ಒಂದು ಸಲಹೆಯನ್ನು ಕೊಡುವುದಕ್ಕೆ ಸಿದ್ಧನಾಗಿದ್ದೇನೆ ನಾನು. ತಡಿಯ ತಡಿಯ ತಡಿಯ, ಧೈರ್ಯಸ್ಥರಾಗ ನೀನು.
ಹಾ
ಕಣ್ಣಲ್ಲಿ ನೀರು ಬಾರದಿರೋ ಅಂತರಂಗ ನೋವುಂಟು ನಿನಗೆ.
ನಮ್ಮ ಜಾತಿ ಕಣ್ಣಲ್ಲಿ ನೀರು ಬರುವುದಿಲ್ಲ, ಅಂತರಂಗದಲ್ಲಿ ಸ್ವಲ್ಪ ಹೊತ್ತು ಎಂತೋ ಕಳವಳ ಆಗ್ತದೆ.
ಹೌ ಹೌದಪ್ಪ, ಆದರೆ ಧೈರ್ಯ ಮಾಡು, ಧೈರ್ಯ ಮಾಡಕ್ಕೆ ಸಾಯ್ಬೇಡ, ಧೈರ್ಯ ಮಾಡಕ್ಕೆ ಧೈರ್ಯ ಮಾಡು.
ಹ್ಮ್ ಹಾ ಹಾ ಹಾ
ಈಗ ಈಗ ಅಯೋನಿಜರಿಂದ ಸಾಯುವ ಬರ್ತದೆ, ಯೋನಿಜರಿಂದ ಇಲ್ಲ.
ಹೌದು. ಇಲ್ಲ
ಆ ಪಿಂಡದಿಂದ ಉದ್ಭವಕ್ಕೆ ಬಂದರೆ ಅಯೋನಿಜ, ಆ ಪಿಂಡದಿಂದ ಬಂದ ಹಾಗಾಗಲಿಲ್ಲ, ಯೋನಿಜರಿಂದ ಬಂದ ಹಾಗಾಗಲಿಲ್ಲ, ಅಂಥವನಿಂದ ಸಾವು ಬರ್ತದೆ.
ಇಲ್ಲ ಇಲ್ಲ.
ಇದಕ್ಕೆ ಇದಕ್ಕೆ ನೀನು ಹೆದರ್ತಾ ಇದ್ದಿ.
ಹೌದು. ಮತ್ತೆ ಎಂತ ಮಾಡುದು?
ಯಾಕೆ ಹೆದರಬೇಕು?
ಹ್ಮ್
ಒಂದು ಉಪಾಯ ಉಂಟು.
ಹೋಯ್ತ್ಯಾ?
ಹೌದಪ್ಪ, ನಾನು ಅದಕ್ಕೆ ಹೇಳಿದ್ದು, ಅಷ್ಟು ಸುಲಭದಲ್ಲಿ ನಿನಗೆ ಸಾವಿರ ಕೊಡ್ತೇನೆ ಅಂತ ಕೇಳಿದ್ದು ಅದಕ್ಕೆ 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 ಮತ್ತೇನೂ ಇಲ್ಲ.
ಹಾ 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 ಹಾಗೆ ಹಾಗೆ. ಹಾ ಎಂತ ಮಾಡುದು ನಾರಾಯಣ? ಹಾ
ಈಗ ಒಂಬತ್ತು ತಿಂಗಳ ಒಂಬತ್ತು ದಿವಸ ಒಂಬತ್ತು ಗಳಿಗೆ ಅದಾಗಲಿ, ಆಮೇಲೆ ಪಿಂಡದಿಂದ ಉದ್ಭವ ಆಗ್ತದೆ.
ಹೌದು. ಹಾ ಹಾ ಈ ಗರ್ಭಾವಸ್ಥೆಯಲ್ಲಿದ್ದಾಗ ಆಗುದಲ್ಲ.
ಹೌದಪ್ಪ, ಆಗ ಹಾಗ
ನಾನು ಪಕ್ಕ ಬರುದು ಎತ್ತು ಬಿಡುವಂತ ಬಂದ.
ಯಾ ಇಲ್ಲ ಇಲ್ಲ, ಹಾಗಾಗಿ ಅದಷ್ಟು ಆದ ಮೇಲೆ ಅಲ್ವಾ ಪಿಂಡದಿಂದ ಉದ್ಭವಕ್ಕೆ ಬರೋದು.
ಹಾ ಹಾ ಹೌದು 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 ಹೌದು.
ಈಗ ಅದಾಗದೆ ಇದ್ದಂಗೆ ಮಾಡೋದಾಯ್ತಪ್ಪ.
ಅಯ್ಯೋ, ನಮ್ಮ ಈ ದಪ್ಪ ತಲೆ ಗೊತ್ತಾಗದೆ ಹೋಯ್ತಲ್ಲ.
ಈಗ ಹೋಗಿ ಒಂದು ಐದಾರು ತಿಂಗಳು ಆಗಿರ್ಬೋದು. ಹೌದು, ಐದಾರು ತಿಂಗಳಾದ ಇಷ್ಟೊತ್ತಿಗೆ ಏನಾಗಿರ್ಬೋದು?
ಹಾ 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 ಎಂತ ಅಲ್ವಾ?
ಒಂಬತ್ತು ತಿಂಗಳಾಗಲಿಲ್ಲ ಆದ್ದರಿಂದ ಹೋಗಿ ಈಗಲೇ ಹೋಗಿ ಆ ಪಿಂಡವನ್ನು ಛೇದಿಸಿದರು.
ಹಾ ಹಾ ನಾರದ್ರೆ, ಈ ವೇದವ್ಯಾಸ ಕೊಡುವಾಗ ಒಂಬತ್ತು ತಿಂಗಳು ಕಳೀಲಿ ಅಂತ ಹೇಳಿದ್ದಾನ, ಎಷ್ಟೊತ್ತಿಗಾದ್ರೂ ಅಡ್ಡಿಲ್ಲ ಅಂತ ಹೇಳಿದ್ದಾನ?
ಹಾ, ಅಲ್ಲಲ್ಲ, ಒಂಬತ್ತು ತಿಂಗಳು ಅದು ಹೇಳುವಾಗೆ ಹಾಗೆ ಒಂಬತ್ತು ತಿಂಗಳ ಒಂಬತ್ತು ದಿವಸ ಒಂಬತ್ತು ಗಳಿಗೆ ರಕ್ಷಣೆ ಮಾಡಿಕೊಂಡಾಗ ಆಮೇಲೆ ಹುಟ್ಟುವಂತಹ ಹುಡುಗ ಹಾಗೆ ಈಗ ಹುಟ್ಟುವುದು ಮೊದಲೇ ಛೇದಿಸ್ಬಿಟ್ರೆ ಆಯ್ತಲ್ಲ ನೀನೆ.
ಹೌದಾ? ಹಾ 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 ಕೊಲ್ತಾನೆ. ಆ ಹೌದಾ ನಾರದ್ರೆ?
ಹಾ, ಆಗ ಅಲ್ಲಿಗೆ ಇಲ್ಲವೇ ಇಲ್ಲ ಅವ.
ನಿಜವಾಗಿ ನೀನು ಪಿಂಡದಲ್ಲಿ ಹುಟ್ಟುವ ಮಗು ಅಯೋನಿಜನಾಗ್ತಾನೆ ನಾನು ಸತ್ಯ ಹೋದ ತಿಳ್ಕೊಂಡಿದ್ದೆ.
ಅದಕ್ಕೆ ನಾನು ಹೇಳೋದು ಅಷ್ಟು.
ನಿಜವಾಗಿ ನನಗೆ ಅವ ಅಲ್ಲ, ನನ್ನ ಅಪ್ಪನೇ ನೀವು.
ಹಾ ಹಾ, ನಾವು ಹೇಳ್ಬೇಕದನ್ನ.
ಹಾ, ನನಗೆ ಪುನರ್ಜನ್ಮ ಕೊಟ್ಟಿದ್ದೀರಿ.
ನೀನು ಯಾರು ಕೇಳಿ ಯಾರು ಕೇಳಿದ್ರು ಹೇಳು, ನಾರದ್ರೆ ನಮ್ಮ ಅಪ್ಪ ಅಂತ ಹೇಳು.
ಹೌದು.
ಹೌದೌದು ಹೇಳುದು.
ಹೇಗೆ ಅಂತ ಕೇಳಿದ್ರೆ ಅಂತ ಹೇಳಿದ್ರೇನಪ್ಪ?
ಆ ಪುನರ್ಜನ್ಮ ಸಾಯುತ್ತಿದ್ದೇ ಸಾಯುವವರನ್ನು ಬದುಕಿಸಿದ.
ಹೇಗೆ ಅಂತ ಕೇಳಿದ್ರೆ? ಹಾ ಹಾ, ಪುನರ್ಜನ್ಮ. ಹಾ,
ಆದ್ದರಿಂದ ಹೌದು, ಆದ್ದರಿಂದ ಹಾಗೆ ಹೇಳೋದಕ್ಕಡ್ಡಿಯ.
ಪುನರ್ಜನ್ಮ. ಹಾ, ಆಯ್ತು ಆಯ್ತು ಆಯ್ತು.
ಆದ್ದರಿಂದ ನೀನು ಅಲ್ಲಿಗೆ ಹೋಗಿ ಅಷ್ಟು ಮಾಡಿದೆ ಅಂತಾದರೆ ಹೌದಪ್ಪ, ಛೇದಿಸಿಬಿಡೋದು.
ಹಾ, ಪಿಂಡವನ್ನ ಛೇದಿಸಿ ಬಿಟ್ಟರೆ ಮಗು ಹುಟ್ಟುವುದು ಎಲ್ಲಿಂದ?
ಎಲ್ಲಿಂದ ಹುಟ್ಟುತ್ತದೆ ಮಗು?
ಆ ಹಾ ಅಲ್ವಾ?
ಹುಟ್ಟಿದ್ರೆ ನೀನು ಎಲ್ಲಿ ಸಾಯ್ತಿ? ಆಗ ಅಜಯ ನೀನು, ನೀನೇ ನೀನು.
ಆ ಸಂತೋಷವಾಯಿತು ನಾರದ್ರೆ.
ಹಾ, ಏನು?
ಇಷ್ಟ ಮಾಡ್ತೇನೆ.
ಹಾ, ಹೌದಾ?
ಹಾ, ನಾನು ಕಾಶಿಗೆ ಹೋಗುದಾ?
ಹಾ, ನೀನು ಕಾಶಿಗೆ ಹೋಗ್ಬೇಕು.
ಹಾ ಹಾ, ಹೌದು.
ನೀನು ಒಬ್ಬನೇ ಹೋಗುದಿಲ್ಲ, ಕಾಶಿಗೆಲ್ಲ ಹೋಗೋದು. ಕ್ಷೇತ್ರ ಸ್ಥಳಕ್ಕೆ ಹೋಗುವಾಗ ಕುಟುಂಬದವರು ಕರ್ಕೊಂಡು ಹೋಗ್ಬೇಕು
ನಮ್ದು ನೋಡಿ ಯಾತ್ರೆ ಅಂತಲ್ಲ ಇಲ್ಲ, ನಮಗೆ ದೇವರೇ ಬರಬೇಕು ಗೊತ್ತು ಸರಿ.
ಅಲ್ಲಪ್ಪ? ಹಾ, ಹೌದಪ್ಪ. ಇಲ್ದೋ ಇಲ್ದೋದ್ರೆ ಮುಂದೆ ಹೋಗ್ತದೆ, ಕೈ ಮುಂದೆ ಹೋಗ್ತದೆ.
ಹೌದು ಹೌದೌದೌದು. ಹಾ ಹಾ ಹಾ,
ಹಾಗಲ್ಲ ನಾನು ಹೇಳುದು, ನೀನು ಹೋಗುವಾಗ ಈಗ ಅಲ್ಲಿಗೆ ಹೋಗುದು, ಕಾಶಿಗೆ ಹೋಗುದು, ಕ್ಷೇತ್ರ ಸ್ಥಳಕ್ಕೆ ಯಾತ್ರೆಗೆ ಅಂತಲ್ಲ ನಾನು, ಕ್ಷೇತ್ರ ಸ್ಥಳವಾದ್ದರಿಂದ ಕುಲ ಕುಟುಂಬ ಸಹಿತವಾಗಿ ಹೋಗಬೇಕಾ?
ನಾ ಹೌದು. ಅಲ್ಲ ಅಲ್ಲ ಅಲ್ಲ. ಹಾ, ನಾವು ಒಬ್ಬ ಹೋಗೋದಿಲ್ಲ, ಹೋದ್ ಹೋದ್ರೆ ಇಡೀ ಕುಟುಂಬ.
ಕುಟುಂಬ ಹೋಗಬೇಕು, ಅದಕ್ಕೆ ಹೇಳುದು ನಾನು. ಹಾಗಾಗಿ ಕುಟುಂಬ ಸಹಿತವಾಗಿ ಹೋಗು. ಯಾಕೆಂದ್ರೆ ಒಬ್ಬನೇ ಹೋದ್ರೆ ಏನು ಪ್ರಯೋಜನ ಇಲ್ಲ, ಎಲ್ಲರೂ ಸೇರಿ ಹೋದ್ರೆ ಒಳ್ಳೆಯದು.
ನಿಮ್ಮ ತಲೆ ಅಡ್ಡಿಲ್ಲ, ಹೋದ್ರೆ ಇಡೀ ಕುಟುಂಬ ಹೋಗ್ಲಿ ಅಂತ ಹೇಳುದಲ್ಲ.
ಏನು ಹಾ, ಅಲ್ಲ, ಕಾಶಿಗೆ ಹೋಗುದು.
ಹ?
ಹೌದು, ಹೋಗು.
ಹಾಗೆ ನೀವು ಅದು ಹೇಳುದು ಬಿಟ್ಟು ಇಡೀ ಕುಟುಂಬ ಹೋಗ್ಲಿ ಅಂತ ಹಾಗೆ ಹಾಗೆ.
ಅಲ್ಲಲ್ಲ, ಹೋಗುದು ಹಾಗಲ್ಲ, ಕಾಶಿಗೆ ಹೋಗು.
ಹಾ ಹಾ, ಹೌದು, ರಕ್ತಕೇಶಿನಿ.
ಹೋಗುವಾಗ ಕುಟುಂಬ, ನಿನ್ನ ತಂಗಿ ಒಬ್ಬಳೇ ಅಲ್ವಾ? ಹೌದಪ್ಪ, ಅವಳನ್ನು ಕರ್ಕೊಂಡೇ ಹೋಗುವಂತ.
ಹಾ, ಮತ್ತೆ ರಗಳೆ ಬಿಟ್ಟು ಹೋದ್ರೆ ಕಷ್ಟವೇ.
ಅಲ್ಲ, ಬಿಟ್ಟೋದ್ರೆ ಕಷ್ಟ ಮತ್ತು ಯಾಕೆ ಅದು ಒಂದು ವಿಶೇಷ ಉಂಟು.
ಹಾ,
ಈಗ ಕೈಯಲ್ಲಿ ಹಿಡಿದ ಪಿಂಡ ಹಿಡಿದಂಥವಳು ಯಾರು?
ಸತ್ಯಶೀಲ ಹೆಣ್ಣು.
ಹೆಣ್ಣು.
ಹಾ,
ಆ ಹೆಣ್ಣಿನ ಕೈಯಲ್ಲಿ ಪಿಂಡ ಉಂಟು.
ಹೌದು.
ನೀನೊಬ್ಬ ಗಂಡಸಾಗಿ, ಅದರಲ್ಲಿಯೂ ಮಹಾರಾಜನಾಗಿ ಹೋಗಿ ಅವಳ ಸ್ಪರ್ಶ ಮಾಡುವುದ?
ಹಾ ಹಾ, ತಪ್ಪು ತಪ್ಪು.
ಹೆಣ್ ಹೆಣ್ಣಿನ ಕೈಯಲ್ಲಿ ಬಿಡಿಸು.
ಒಬ್ಬ ಗಂಡು ಹೆಣ್ಣನ್ನ ಬಲಾತ್ಕರಿಸಲು ಹೋಗಬಾರದು, ಅದು ಅಪರಾಧ.
ಹೌದಪ್ಪ,
ಹೆಣ್ಣು ಹೆಣ್ಣನ್ನೇ ಬಲಾತ್ಕಾರ ಮಾಡಲಿ, ಗಂಡು ಗಂಡನ್ನೇ ಬಲಾತ್ಕಾರ ಮಾಡಲಿ.
ಮಾಡಲಿ ಮಾಡಲಿ.
ಅಲ್ಲ, ಗಂಡು ಬಲಾತ್ಕಾರ ಮಾಡ್ಕೊಂಡು ಎಂತ ಸಾಗಿದಪ್ಪ?
ಹೌದಪ್ಪ, ಎಂದಲೂ ಆಗುವುದಿಲ್ಲ. ಬಲಾತ್ಕಾರ ಶಬ್ದ ಅಷ್ಟೇ ಅದಕ್ಕೆ ಅರ್ಥ.
ಹಾಗೆ ಹಾಗೆ ಹಾಗೆ.
ಹಾಗಾಗಿ ಹೆಣ್ಣಾಗಿ ಹೋಗಿ ಅವಳೇ ಪೀಡಿಸಿದರೆ ಅದು ಸರಿಯಾಗ್ತಾ.
ಹಾ,
ಆಗ ಹೆಣ್ಣನ್ನು ಜೊತೆಯಲ್ಲಿ ಕರ್ಕೊಂಡು ಹೋಗುದು.
ಒಂದ್ ದೃಷ್ಟಿಲಿ ಒಳ್ಳೇದದು.
ಹಾ, ಅದು ಹೌದಪ್ಪ, ಎಲ್ಲ ಸೇರಿ ಹೋಗ್ಬೇಕು.
ಹಾ, ಅವಳು ಅವಳು ಎಲ್ಲ ಸೇರ್ಕೊಂಡು ಹೋಗುದು. ಹೌದು, ಆಯ್ತು.
ಹಾ, ಅಲ್ವಾ?
ಇಷ್ಟು ಮಾಡಿ ಪಿಂಡವನ್ನ ಛೇದಿಸಿ ಮತ್ತೆ ತಿರುಗಿ ನಾನು ಬರ್ತೇನೆ.
ಹಾ ಹಾ ಹಾ,
ಸ್ವಾಮಿ, ನೀವು ನಾ ಎಷ್ಟು ಏನು ಮಾಡಬೇಕು ಅಂತೇಳಿ ಒಂದು ಒಳ್ಳೆ ಆಶೀರ್ವಾದ ಮಾಡಿ.
ಒಳ್ಳೆ ಆಶೀರ್ವಾದವನ್ನ ಈಗ ನೀನು ಇಲ್ಲಿ ಬಂದು ನಾನು ಇಲ್ಲಿ ಬರುವುದಿಲ್ಲ ಮತ್ತೆ ನಿನ್ನ ನೋಡ್ಲಿಕ್ಕೆ.
ಹಾ, ಮತ್ತೆ ಎಲ್ಲಿ?
ಹೌದಪ್ಪ, ಅದಕ್ಕೆ ನಿಮ್ಗೆ ಆಶೀರ್ವಾದ ಮಾಡ್ತೇನೆ.
ಹಾ ಹಾ,
ಶೀಘ್ರಮೇವ ಯಮಲೋಕ ಪ್ರಾಪ್ತಿರಸ್ತು.
ಸಾಕಾ ಬೇಕಾ?
ಸಾಕಬೇಕು ಅಲ್ಲ, ಅಲ್ಲಿ ಹೋದ್ಮೇಲೆ ಮತ್ತೆ ಸಾಕಬೇಕು ಕೇಳಲಿಕ್ಕೆ ಅಂತ ಉಂಟು.
ಆ ಹೌದಪ್ಪ, ಈಗ ನಾನು ಆಗಲೇ ಹೇಳಿದೆ ನಿನಗೆ, ನಿನಗೆ ಮರಣ ಮಾಡ್ಕೊ ಮರಣ ಬರುವಂತಹ ಹುಡುಗನೇ ಇಲ್ಲ ಅಂತ ಆದ್ರೂ ಮರಣ ಉಂಟ ನಿನಗೆ?
ಯಮಲೋಕಕ್ಕ? ಹಾ ಹೌದು. ಇಲ್ಲ.
ಅಜಯನಲ್ವ ನೀನು?
ಹೌದು.
ನೀನೇ ಮೃತ್ಯುವನ್ನು ಜಯಿಸಿದ ಹಾಗೆ ಮೃತ್ಯುಂಜಯ ತಿರುಕೇಳಿದೆ, ಮತ್ತೆ ಅವನ ಕೈಯಲ್ಲಿ ಪಾಶ ಅಂತ ತಕ್ಕದು
ಹಾ ಹಾ ಹಾ. ಯಮನ ಕೈಲಿರುವ ಪಾಶ ನನ್ನ ಕೈಯಲ್ಲಿ, ಯಮದಂಡ ನನ್ನ ಕೈಯಲ್ಲಿ.
ನಿನಗೆ ಬರಬೇಕು. ಆದ್ದರಿಂದ ಯಮಲೋಕದಲ್ಲೇ ಕಾಣ್ತೇನೆ.
ಇದೇನು ಸ್ವರ್ಗದಲ್ಲಿ ನಮ್ಮ ಜಾತಿ ಇಲ್ಲ ಅಲ್ಲ?
ಅಲ್ಲವ ಇಲ್ಲ, ಅಲ್ಲಿಲ್ಲ, ಅಲ್ಲಿ ಬೇಡ, ನೀನು ಎಲ್ಲ ಯಮಲೋಕದಲ್ಲೇ ಅಲ್ಲಿ.
ಹಾ ಹಾ.
ಆದ್ದರಿಂದ ಯಮಲೋಕದಲ್ಲೇ.
ಅಲ್ಲ, ನಾನು ಕೇಳಿ ಬಲ್ಲೆ, ನಮ್ಮ ಜಾತಿಯವರು ಒಬ್ಬರು ಸ್ವರ್ಗದಲ್ಲಿಲ್ಲಂತೆ, ಎಲ್ಲ ನರಕದಲ್ಲಂತೆ.
ಹಾಂ, ಇಲ್ಲಪ್ಪ, ಅಲ್ಲ ಅಲ್ಲ ಅಲ್ಲ,
ಅವನಿಗೆ ಕಾಣಿಸ್ತೇನೆ, ಎಲ್ಲ ಸ್ಥಳ ಬದಲಾವಣೆ ಮಾಡ್ತೇನೆ.
ನೀ ಅಲ್ಲಿ ಹೋಗಬೇಕು, ಅಲ್ಲಿ ಹೋದ ಮೇಲೆ ಅಷ್ಟು ಮಾಡಬೇಕು.
ಆ
ಸ್ಥಳ ಬದಲಾವಣೆ ಮಾಡುವ ಯೋಗ್ಯತೆ ನಿನಗೆ ಉಂಟೋ ಇಲ್ವೋ ನಾನು ನೋಡ್ ನಾನು ಅಲ್ಲ ನಾನು ನೋಡಬೇಕು, ನಾನು ನೋಡ್ಬೇಕು ನೋಡ್ಬೇಕು.
ಆ ಬಿಡಿ. ಆ ಆ ನೋಡ್ಬೇಕಲ್ಲ. ಹಾಗಿದ್ರೆ ನೀವು ಸಿಕ್ಕುವುದಲ್ಲಿ ಯಮಲೋಕದಲ್ಲಿ.
ಹೌದಪ್ಪ, ಅಲ್ಲಿಯೇ ಸಿಕ್ಕು. ಹೌದು ಹೌದು ಹೌದು. ಹಾಂ,
ನಾರದ್ರೆ ನೀವು ಎಷ್ಟು ದಿವಸಕ್ಕೆ ಬರ್ತೀರಿ?
ನಾನು ತಿರುಗಾಟದಲ್ಲಿರುವವ, ಎಷ್ಟು ಎಷ್ಟು ದಿವಸಕ್ಕೆ ಬರೋದು ಹೇಳುವುದು ಹೇಗೆ ಮಾಡಿ ಅಲ್ಲ, ತಿರುಗಾಡ್ ತಿರುಗಾಡ್ತಾ ತಿರುಗಾಡ್ತಾ ಒಂದು ಹನ್ನೆರಡು ಹದಿಮೂರು ಹದಿನಾಲ್ಕನೇ ದಿವಸ ಬರ್ಬೋದು.
ಹೇಳಲಿಕ್ಕೆ ಬರುದಿಲ್ಲಪ್ಪ. ಹೌದು, ಒಂದಿನ ಸರಿಯಾಗಿ ಹೆಚ್ಚು ಕಡಿಮೆ
ಹೇಗೆ ಆದೀತಾ? ಹಾಂ, ಏನು ಅಲ್ಲಲ್ಲ, ಯಾವ್ದಾದ್ರು ಒಂದು ದಿವಸ ಬರ್ಬೋದು ಅಂತ ಆಗ್ತದೆ.
ಹನ್ನೆರಡು ಹದಿಮೂರು ಹದಿನಾಲ್ಕಲ್ಲ? ಹಾಂ ಹಾಂ, ಹನ್ನೆರಡು ಅಥವಾ ಹದಿಮೂರು ಅಥವಾ ಹದಿನಾಲ್ಕಲ್ಲ.
ಹೇಗೆ
ಹಾಂ, ಒಂದೇ ಯಮಲೋಕ, ಅಲ್ಲಿದ್ರೆ ಸ್ವರ್ಗಲೋಕ, ಅಲ್ಲಿದ್ರೆ ವೈಕುಂಠ ಅಲ್ಲ.
ಇಲ್ಲ ಮನ ಅಲ್ಲೇ ಕಾಣು.
ಹಾಂ
ಅಲ್ಲ, ನನ್ನ ಆಶೀರ್ವಾದ ಯಾವಾಗಲೂ ಹಾಗೆ.
ಹಾಂ ಆ ಅದನ್ನೆಲ್ಲ ಮೀರಿ ನಿಂತ ನನಗೆ ನೀವು ಯಾವ ದಿವಸ ಬಂದ್ರೂ ಬೇಸರ ಇಲ್ಲ.
ಯಾಕೆ ನಿನ್ನ ಶ್ರೇಯಸ್ಸು, ನೀನು ಮೇಲೆ ಹೋಗಬೇಕು. ಅದು ಅದು ಅದು
ನೀವು ಯಾವಾಗಲೂ ಆಗದೇ ಇದ್ರು ಹದಿನಾಲ್ಕಕ್ಕೆ ಮಾತ್ರ ಮರಿಬೇಡಿ.
ಹಾಂ, ಅದಕ್ಕೆ ಹೇಳುದು ಆದೀತು ಆದೀತು.
ಸಮಾರಂಭ.
ಶುಭ ಶುಭ.
ನಮೋ ನಮಃ.
ತಂಗಿ ತಂಗಿ.
ಆ ಬಿಟ್ಟ ಪ್ರಶ್ನೆ ಇಲ್ಲ. ಅಯ್ಯಬ್ಬ,
ನಾರದರ ನುಡಿ ಕೇಳುವುದು ಕ್ಷಣವೇ ಸುರ ತನ್ನನು ಜಯ ಹೋದನಗರದಿಂದೆಂದ.
ಆ ಒಳ್ಳೆ ಮಾತು ಹೇಳಿ ಹೋಗಿದ್ದಾರೆ ನಾರದರು.